ಜನರೇ ವಿಡಿಯೋಗಳನ್ನ ನೋಡೋ ಮುನ್ನ ಎಚ್ಚರವಾಗಿರ್ಬೇಕಂತೆ. ಪ್ರಮುಖವಾಗಿ ಅಲ್ಪ ಸ್ವಲ್ಪ ಯಾಮಾರಿದ್ರು ಕೂಡ ನಿಮಗೆ ಪಂಗನಾಮ ಹಾಕುವುದು ಕೂಡ ಫಿಕ್ಸ್ ಅಂತ. ಗೊತ್ತಿದ್ದವರು ಅಂತ ನಂಬಿ ಹೋದ್ರೆ ನಿಮಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ದೊಡ್ಡವರ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಆಗೇ ಹೋಯ್ತಾ? ಆ ಒಂದು ವಿಡಿಯೋ, ಆ ಒಂದು ಸಲಹೆ ಯಾಮಾರಿದ್ ಹೇಗೆ? ಪ್ರಸಿದ್ಧ ವ್ಯಕ್ತಿಗಳ ಎಐ ವಿಡಿಯೋ ತಯಾರಿಸಿ ಸೈಬರ್ ವಂಚನೆ ಮಾಡಲಾಗ್ತಾ ಇದೆಯಂತೆ. 57 ವರ್ಷದ ಮಹಿಳೆಗೆ 3.75 ಕೋಟಿ ಸೈಬರ್ ವಂಚನೆ ಆಗಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದಷ್ಟು ವಿಡಿಯೋಗಳನ್ನ ಓಪನ್ ಮಾಡಿ ನೋಡ್ತೀರಿ ಅಂದ್ರೆ ಸ್ವಲ್ಪ ಅಲರ್ಟ್ ಆಗಿರ್ಬೇಕು. ಯಾಕಂದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ನಿಮಗೆ ಸಂಕಷ್ಟ ಎದುರಾಗುತ್ತೆ ಅಂತ. ದೊಡ್ಡವರ ಹೆಸರಲ್ಲಿ ಕೋಟಿ ಕೋಟಿ ಪಂಗನಾಮ ಹಾಕುತ್ತಂತೆ ಒಂದು ಗ್ಯಾಂಗ್. ಅಮಾಯಕರ ಜೇಬಿಗೆ ಕತ್ರಿ ಬೀಳೋದು ಫಿಕ್ಸ್. ಯಾಕೆ ಮಾತನ್ನ ಹೇಳ್ತಾ ಇದ್ದೀವಿ ಅಂದ್ರೆ ಆಲ್ರೆಡಿ ಅಮಾಯಕ ವೃದ್ಧೆಗೆ ಪಂಗನಾಮ ಹಾಕಲಾಗಿದೆ. ಆ ಒಂದು ವಿಡಿಯೋ, ಒಂದು ಸಲಹೆಯಿಂದ ಆ ವೃದ್ಧೆ ಯಾಮಾರ್ಬಿಟ್ಟಿದ್ದಾರಂತೆ. ಪ್ರಸಿದ್ಧ ವ್ಯಕ್ತಿಗಳ ಎಐ ವಿಡಿಯೋ ತೋರಿಸಿ ಸೈಬರ್ ವಂಚನೆ ಮಾಡಲಾಗ್ತಾ ಇದೆ. ಈಗ ಸೈಬರ್ ವಂಚನೆಯಲ್ಲಿ ಬೇರೆ ಬೇರೆ ರೀತಿಯಲ್ಲೆಲ್ಲ ಆಗ್ತಾ ಇರುತ್ತೆ. ಬಟ್ ಈಗ ಒಂದಷ್ಟು ಎಐ ವಿಡಿಯೋಗಳನ್ನ ತೋರಿಸೋ ಮೂಲಕವೂ ಕೂಡ ಸೈಬರ್ ವಂಚನೆ ಪ್ರಕರಣಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ಈ ತಂತ್ರಜ್ಞಾನ ಬೆಳೆದಂಗೆಲ್ಲ ಅದಕ್ಕೆ ಒಗ್ಗಿಕೊಳ್ಳೋದಕ್ಕೆ ನಾವು ಸಿದ್ಧರಾಗಿರ್ತೀವಿ. ಬಟ್ ಆ ತಂತ್ರಜ್ಞಾನದಿಂದಲೇ ಏನೆಲ್ಲ ನಮಗೆ ಸಮಸ್ಯೆಗಳ ಆಗತ್ತೆ ಅನ್ನೋದನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಎಐ ವಿಡಿಯೋಗಳನ್ನ ತೋರಿಸಿಯೇ ಪಂಗನಾಮ ಹಾಕುವಂತಹ ಒಂದು ಗ್ಯಾಂಗ್ ಸೃಷ್ಟಿಯಾಗಿದೆ ಅನ್ನೋದು ಗಮನಿಸಬೇಕಾಗಿರುವಂತಹ ವಿಚಾರ.